ಈ ಒಂದು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಪ್ರಾರಂಭದಿಂದಲೇ ನಿರ್ವಹಿಸ್ತಾ ಬರ್ತಾ ಇರುವ ಆತ್ಮೀಯ ಮಿತ್ರರಾದ ಧರಣೇಂದ್ರ ಜೈನ್ರವರಿಗೆ ನಮಸ್ಕರಿಸುತ್ತಾ, ಖ್ಯಾತ ವಕೀಲೆ ಶ್ವೇತಾ ಜೈನ್ ರವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಗೆ ಗೌರವಕ್ಕೆ ಪಾತ್ರರಾಗಿರ್ತಕ್ಕಂಥ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರಿಗೆ ವಂದಿಸುತ್ತಾ, ಈಗಾಗಲೇ ಬಹುಶಃ ನಾವೆಲ್ಲರೂ ನೋಡ್ತಾ ಇದ್ದ ಹಾಗೆ, ಈ ಮಧ್ಯೆ ಮಾತು ಬಂದ ಹಾಗೆ, ಬಹಳ ಕಷ್ಟಕರವಾದ ಕೆಲಸ ಅಂತಂದ್ರೆ ಈ ಸ್ಪರ್ಧಿಗಳಿಗೆ ತೀರ್ಪನ್ನು ಕೊಡುವಂಥದ್ದು. ಆ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿರ್ತಕ್ಕಂಥ ಆ ಶ್ರೀಮತಿ ಎಂ ಪಂಡಿತ್ರವರಿಗೆ ಆ ನಮಸ್ಕರಿಸುತ್ತಾ, ಆ ಇದೆಲ್ಲಕ್ಕಿಂತಲೂ ಮೀರಿ ಈ ರೀತಿಯ ಒಂದು ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂತಹ ಸನ್ಮಾನ್ಯ ನಿರಂಜನ್ ಕುದ್ಯಾಡಿ ಅವರಿಗೆ ಭಕ್ತಿಪೂರ್ವಕವಾಗಿ ನಾನು ನಮಿಸ್ತಾ ಇದ್ದೇನೆ. ಯಾಕೆಂತಂದ್ರೆ ಚರಿತ್ರೆ ಬಹಳ ದೀರ್ಘವಾದ, ಅದನ್ನು ಒಂದು ದಿನದಲ್ಲಾಗ್ಲಿ ತಿಂಗಳಲ್ಲಿ ಅಥವಾ ವರ್ಷಾನುಗಟ್ಲೆ ಓದಿ ಮುಗಿಸುವಂತದ್ದಲ್ಲ. ಆದರೆ ಕೆಲವೊಂದು ಕ್ಯಾರೆಕ್ಟರ್ಸ್ಗಳೇನಿದೆ, ಕೆಲವೊಂದು ವ್ಯಕ್ತಿತ್ವ ಏನಿದೆ, ಅದು ನಮ್ಮ ಯುವ ಜನತೆಯನ್ನು ತಟ್ಟಿದ್ರೆ ಮಾತ್ರ ಬಹುಶಃ ಒಂದು ಭದ್ರವಾದ ಬುನಾದಿಯಲ್ಲಿ ನಮ್ಮ ರಾಷ್ಟ್ರ ನಿಲ್ಲುವುದಕ್ಕೆ ಸಾಧ್ಯ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಮಹಾಕಾರ್ಯಕ್ಕೆ ಪೂರಕವಾಗಿ ನಾನು ಬೇರೆ ಬೇರೆ ಕಡೆಗಳಲ್ಲಿ ಹೇಳುವಂಥದ್ದು, ದೇಶ ಕಟ್ಟುವುದು ಅಂತಂದ್ರೆ ಇಟ್ಟಿಗೆ ಗಾರೆ ಹಿಡ್ಕೊಂಡು ದೇಶ ದೇಶ ಕಟ್ಟುವುದಂತ ದೇಶ ಕಟ್ಟುವುದಂತಂದ್ರೆ ಈ ನೆಲದ ನಮ್ಮ ಯುವ ಪೀಳಿಗೆಗೆ ಸಂಸ್ಕಾರವನ್ನು ಕೊಡುವಂಥದ್ದು, ಸಂಸ್ಕೃತಿಯನ್ನು ತಿಳಿಸುವಂತಹದ್ದು, ಚರಿತ್ರೆಯ ಅರಿವನ್ನು ಮೂಡಿಸುವಂಥದ್ದು. ಈ ಅದ್ಭುತವಾದ ಕಾರ್ಯವನ್ನ ನಮ್ಮ ನಿರಂಜನ್ ಜೈನರು ಮಾಡ್ತಾ ಇರುವಂತಹದ್ದು ಬಹುಶಃ ನಾವೆಲ್ಲ ಹೆಮ್ಮೆ ಪಡಬೇಕಾದಂತಹ ವಿಚಾರ ಅಂತ ನಾನು ಹೇಳ್ತೇನೆ. ನಮ್ಮ ವಿದ್ಯಾರ್ಥಿಗಳಿಗೆ ನಮ್ಮ ಹಿರಿಯರ ಬದುಕು, ನಮ್ಮ ಹಿರಿಯರ ಸಾಧನೆ, ನಮ್ಮ ಹಿರಿಯರ ಆ ಒಂದು ಸಾಹಸಗಳ ಅರಿವು ಇಲ್ಲದಿದ್ರೆ ಬಹುಶಃ ಅವರ ಮುಂದಿನ ಬದುಕು ಅಷ್ಟೊಂದು ಕಲರ್ಫುಲ್ ಆಗಿ ಅರ್ಥಪೂರ್ಣವಾಗಿ ಬರೋದಕ್ಕೆ ಸಾಧ್ಯವೇ ಇಲ್ಲ. ನಮಗೆ ರೋಲ್ ಮಾಡೆಲ್ಸ್ ಬೇಕು, ಮಾದರಿ ಬೇಕು. ನಾನು ಹೀಗೆ ಆಗಬೇಕು, ನಾನು ಹೀಗಿರ್ಬೇಕು, ಈ ಈ ದಾರಿಯಲ್ಲಿ ಹೋದ್ರೆ ನಾನು ನನ್ನ ದೇಶ ಇರ್ಬೋದು, ನನ್ನ ವ್ಯಕ್ತಿತ್ವ ಇರ್ಬೋದು, ಅಥವಾ ನನ್ನ ಚರಿತ್ರೆ ಇರ್ಬೋದು, ಸರಿದಾರಿಯಲ್ಲಿ ನಡಿಬಹುದು ಅನ್ನುವಂಥ ಕಲ್ಪನೆಯನ್ನು ಮೂಡಿಸುವುದಕ್ಕೆ ಆ ಮಾರ್ಗದರ್ಶಕ ಬೇಕು.
ಆ ಈ ಕೆಲಸವನ್ನು ಬಹಳ ಅರ್ಥಪೂರ್ಣವಾಗಿ ಜೈನರು ಮಾಡ್ತಾ ಬರ್ತಾ ಇದ್ದಾರೆ. ಈಗ ನಮ್ಮ ತೀರ್ಪುಗಾರ್ತಿ ಬಿಂದು ಅವರು ಹೇಳಿದ ಹಾಗೆ ಐವತ್ ನೂರ ಐವತ್ತ ನಾಲ್ಕು ಅಂತಂದ್ರೆ ಈ ನೂರ ಐವತ್ತ ನಾಲ್ಕು ವಿದ್ಯಾರ್ಥಿಗಳ ಮನಸ್ಸಿನಲ್ಲೂ ಭದ್ರವಾಗಿ ರಾಣಿ ಅಬ್ಬಕ್ಕನ ಹೆಸರು ಅಚ್ಚಳಿ ಉಳಿತದೆ. ಪಾಪ ಎಳೆ ಮಕ್ಕಳು, ನಾನು ಗಮನಿಸಿದ ಹಾಗೆ ಒಂದು ಮಾತಿದೆಯಲ್ಲ ನಮ್ಮ ಹಿರಿಯರದ್ದು, ಆ ತುಳುವಿನಲ್ಲಿದೆ ಅದು, ಮೂಜಿತ ಮುಪ್ಪು ಮುಟ್ಟ ಅಂತ. ಈ ಮೂರರ ಹೊತ್ತಿಗಿನ ಆ ಆಲೋಚನೆಗಳು ಅಥವಾ ನಾವು ಬಿತ್ತಿದ ಬೀಜ ಏನಿದೆ ಅದು ಮೊಳಕೆ ಒಡೆದು ಮುಂದೆ ಮುಪ್ಪಿನವರೆಗೂ ಅದು ಉಳಿತದೆ. ಹಾಗಾಗಿ ಈ ಎಳೆಯ ಮನಸ್ಸಿನಲ್ಲಿ ನಮ್ಮ ನೆಲದ ಸಾಧಕರ, ನಮ್ಮ ನೆಲದ ಸಾಹಸಿಗಳ ಆ ಚಿತ್ರವನ್ನ, ಆ ಬೀಜವನ್ನ ಬಿತ್ತುವ ಕೆಲಸವನ್ನು ಮಾಡಿದ್ದಕ್ಕಾಗಿ ನಾನು ಹೇಳ್ತಾ ಇರುವಂತ ಶ್ರೀಕಾಂತ್ ಶೆಟ್ರು ಬಹಳ ಅದ್ಭುತವಾಗಿ, ಅವರೊಬ್ಬ ವಾಗ್ಮಿ, ಬಹಳ ಅದ್ಭುತವಾಗಿ ರಾಣಿ ಅಬ್ಬಕ್ಕನ ಚರಿತ್ರೆಯನ್ನ ನಮ್ಮ ಮುಂದೆ ತೆರೆದಿತ್ತು. ಆ ಖಂಡಿತವಾಗಿ ಅವರು ಹೇಳಿದ ಹಾಗೆ ಬಹಳಷ್ಟು ಗೊಂದಲಗಳಿವೆ. ಈಗ ನಾಲ್ಕೈದು ಹಬ್ಬಕ್ಕಂದ್ರನ್ನು ಒಬ್ಬಳಿಗೆ ಸೀಮಿತವಾಗಿ ಬಿಂಬಿಸ್ತಾ ಬಂದೆ. ಅದು ನಾಟಕದಲ್ಲಿರ್ಬೋದು, ಯಕ್ಷಗಾನ ಪ್ರಸಂಗಗಳಲ್ಲಿರ್ಬೋದು, ಕಾದಂಬರಿಗಳಲ್ಲಿರ್ಬೋದು. ಹಬ್ಬಕ್ಕ ಅಂತಂದ್ರೆ ಒಬ್ಬಳೇ ಒಬ್ಬರೇ ಅನ್ನೋ ರೀತಿಯಲ್ಲಿ ತೋರಿಸ್ಕೊಂಡು ಬಂದಿದ್ದೇವೆ. ಆದ್ರೆ ಆ ದಿನ ಕಳೆದ ಹಾಗೆ ವಿಸ್ತೃತವಾದಂತಹ ಅಧ್ಯಯನ ಹಬ್ಬಕ್ಕರಿಗೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಬಹುಶಃ ನಾನು ಗಮನಿಸಿದ ಹಾಗೆ ಹದಿಮೂರನೇ ಶತಮಾನದಿಂದ ಆ ಹದಿನೆಂಟನೇ ಶತಮಾನದ ಮಧ್ಯಾವಧಿಯಲ್ಲಿ ಐದು ಜನ ಹಬ್ಬಕ್ಕಂದ್ರೆ ಉಲ್ಲೇಖ ಬರ್ತದೆ. ಈ ಮಧ್ಯೆ ನಾವು ಮುಖ್ಯವಾಗಿ ಮಾತನಾಡುವಂಥದ್ದು ಈಗ ಶ್ರೀಕಾಂತ್ ಶೆಟ್ಟರು ಮಾತಾಡಿದ್ದು ಹದಿನೈದುನೂರ ಐವತ್ತ ನಾಲ್ಕಕ್ಕೆ ಅಧಿಕಾರಕ್ಕೆ ಬಂದು ಹದಿನೈದುನೂರ ಎಂಬತ್ತೆಂಟರ ಅವಧಿವರೆಗೆ ಬಹುಶಃ ಆಡಳಿತ ನಡೆಸಿ ಈ ಮಧ್ಯೆ ಪ್ರಮುಖವಾದ ಮೂರು ಯುದ್ಧಗಳನ್ನು ಮಾಡಿ ಆ ಪೋರ್ಚುಗೀಸರು ಬಹುಶಃ ಈ ನೆಲದಲ್ಲಿ ಏನು ಒಂದು ಹಕ್ಕು ಸ್ಥಾಪನೆ ಮಾಡುವ, ವಸಾಹತು ಸ್ಥಾಪನೆ ಮಾಡುವ ಕನಸು ಈಡೇರಿಸು ಈಡೇರುವಂಥದ್ದು ಸಾಧ್ಯ ಇಲ್ಲ ಅನ್ನುವ ಒಂದು ತೀರ್ಪಿ ತೀರ್ಮಾನಕ್ಕೆ ಬಂದ ಹಾಗೆ ಇದೆ. ಬಹುಶಃ ಅದನ್ನು ಅರ್ಥಪೂರ್ಣವಾಗಿ ಸಾಧ್ಯ ಇಲ್ಲ ಅಂತ ಹೇಳಿ, ಅಥವಾ ಈ ನೆಲದಲ್ಲಿ ನೀವು ಅಧಿಕಾರ ಸ್ಥಾಪನೆ ಮಾಡುವಂತದ್ದು ಅಥವಾ ಈ ನೆಲದಲ್ಲಿ ಬೇರೂರುವಂತದ್ದು ಸಾಧ್ಯ ಇಲ್ಲ ಅಂತ ಹೇಳಿ ತೋರಿಸ್ಕೊಟ್ಟವರು ನಮ್ಮ ಹಿರಿಯ ಅಬ್ಬಕ್ಕ ಹದಿನಾರುನೂರ ಹದಿನೆಂಟರ ಯುದ್ಧ. ಮುಖ್ಯವಾಗಿ ನಮ್ಮ ಯುವ ಪೀಳಿಗೆ ಏನಾದ್ರೂ ಇಲ್ಲಿ ಕೇಳ್ತಾ ಇದ್ರೆ ಅವರಿಗಾಗಿ ನಾನು ಹೇಳ್ತಾ ಇದ್ದೇನೆ ಅಷ್ಟೇ. ಇದು ಆ ಕಾಲಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿ ಆಯ್ತು. ರಾಣಿ ಅಬ್ಬಕ್ಕ ಅನ್ನೋಳು ಒಂದು ಪೋರ್ಚುಗೀಸರನ್ನು ಅಥವಾ ಸ್ಪೇನ್ ಅನ್ನು ಸೋಲಿಸುವಂಥದ್ದು ಸಾಧ್ಯವೇ ಇಲ್ಲದ ಕೆಲಸ. ಅಂತಹ ಬಲಯುತವಾದಂತಹ ನೌಕಾದಳ ಅವರದ್ದು. ಒಂದು ವೇಳೆ ಈ ಪೋರ್ಚುಗಲ್ ಮತ್ತೆ ಸ್ಪೇನ್ ನ ನೌಕೆಯ ನೌಕಾದಳವನ್ನ ಸೋಲಿಸಿರುವಂತಹ ಸಾಹಸವನ್ನೇನಾದ್ರೂ ಮಾಡಿದಿದ್ರೆ ಅದು ಇಂಗ್ಲೆಂಡಿನ ಮೊದಲನೇ ಎಲಿಜಬೆತ್, ಅದು ಹದಿನೈದು ನೂರ ಎಂಬತ್ತೆಂಟರ ಹೊತ್ತಿಗೆ.
ಆ ರೀತಿಯ ಒಂದು ಸಾಹಸವನ್ನ ನಮ್ಮ ತುಳುನಾಡಿನಲ್ಲಿ ನಮ್ಮ ನೆಲದ ರಾಣಿ, ನಮ್ಮ ನೆಲದ ಮಾತೆ ರಾಣಿ ಅಬ್ಬಕ್ಕ ಮಾಡಿದ್ಲು ಅಂತಂದ್ರೆ ಎಲ್ಲಿಯ ಇಂಗ್ಲೆಂಡ್, ಎಲ್ಲಿಯ ಉಳ್ಳಾಳ. ಬಹುಶಃ ಆ ಕಾಲಕ್ಕೆ ನೀವು ಆಲೋಚನೆ ಮಾಡಿ, ಒಂದು ಸಾಧಾರಣ ಒಂದು ನಲವತ್ತೈವತ್ತು ಸಾವಿರ ಜನಸಂಖ್ಯೆ ಇತ್ತೋ ಎಲ್ಲೋ, ಇಂತಹ ಒಂದು ಸಣ್ಣ ಪ್ರಾಂತ್ಯದ ರಾಣಿ, ಈಗ ಅದು ಕ್ಯಾಲಿಕಟ್ನಿಂದ ಇರಬಹುದು, ಈಗ ಕೆಳದಿಯಿಂದ ಇರಬಹುದು, ಒಂದಷ್ಟು ಸಹಾಯ ಸಿಕ್ಕಿರಬಹುದು. ಆದ್ರೆ ಮುಂಚೂಣಿಯಲ್ಲಿದ್ದದ್ದು ಯಾರು? ನಮ್ಮ ರಾಣಿ ಅಬ್ಬಕ್ಕ. ಆಲ್ಮೋಸ್ಟ್ ನಾನು ಹೇಳುವಂತದ್ದು ಬೆಂಬಲ ಸಿಕ್ಕಿತು ಅಲ್ಲಿಂದ ಇಲ್ಲಿಂದ, ನಾನು ಅಲ್ಲ ಅಂತ ಹೇಳೋದಿಲ್ಲ. ಕೈ ಹಿಡಿದ ಗಂಡ ಬೆಂಬಲ ಕೊಡದೇ ಇದ್ದಿರ್ಬೋದು, ನೆರೆಯ ರಾಜರು ಸಹಕಾರ ನೀಡದೇ ಇದ್ದಿರ್ಬೋದು. ಆದ್ರೆ ಆ ಕಾಲಕ್ಕೆ ಆ ಒಂದು ಯುದ್ಧದ ನಾಯಕತ್ವವನ್ನು ವಹಿಸಿಕೊಂಡು ಆ ಬಹುಶಃ ಪೋರ್ಚುಗೀಸರು ಮತ್ತೆ ಇಲ್ಲಿ ತಿರುಗಿ ನೋಡದ ರೀತಿಯಲ್ಲಿ ಅವರನ್ನು ಹೊಡೆದೋಡಿಸುವಂತ ಕೆಲಸವನ್ನು ಮಾಡಿದ ನಮ್ಮ ರಾಣಿ. ಯಾಕೆ ಪೋರ್ಚುಗೀಸರನ್ನು ಹೊಡೆದೋಡಿಸಿರುವಂತದ್ದು ಆ ಕಾಲಕ್ಕೆ ಸುದ್ದಿ ಅಂತಂದ್ರೆ, ಅವರ ಮಿಲಿಟರಿ ಶಕ್ತಿ ಒಂದೆಡೆ ಆದರೆ ಆ ಮನೋಭಾವನೆ ಏನು ಪೋರ್ಚುಗೀಸರದ್ದು, ನಾನು ಗಮನಿಸಿದ ಹಾಗೆ ತಿಳಿದ ಹಾಗೆ ಪೋರ್ಚುಗೀಸರು ಅಂತಂದ್ರೆ ಮೋಸ, ಪೋರ್ಚುಗೀಸರು ಅಂತಂದ್ರೆ ವಂಚನೆ, ಪೋರ್ಚುಗೀಸರು ಅಂತಂದ್ರೆ ಕ್ರೂರಿಗಳು. ಈ ಕ್ರೂರತ್ವ, ಈ ವಂಚನೆ, ಮೋಸದ ಈ ಪೋರ್ಚುಗೀಸರು ಎದುರು ಹಾಕೊಂಡು ಆಲೋಚನೆ ಮಾಡ್ಬೇಕು ನೀವು. ಈಗಾಗಲೇ ಆ ಹೆಸರು ಬಂತು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಹೆಸರು ಬಂತು, ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅದಕ್ಕಿಂತ ಪೂರ್ವದಲ್ಲಿ ಕರ್ಣಾವತಿಯ ದುರ್ಗಾವತಿಯ ಬಹಳಷ್ಟು ಜನ ಈ ನೆಲಕ್ಕಾಗಿ ಹೋರಾಟ ಮಾಡ್ತಾರೆ. ಇವರ ಸಾಹಸ ಖಂಡಿತ ನಾನು ಕಮ್ಮಿ ಅಂತ ನಾನು ಹೇಳುವುದಿಲ್ಲ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಫ್ಕೋರ್ಸ್ ಬಹಳ ಅದ್ಭುತವಾದ ಒಂದು ವ್ಯಕ್ತಿತ್ವ. ಆದ್ರೆ ಕಾಲಕ್ಕೆ ಬಹಳ ನಾವು ಸೂಕ್ಷ್ಮವಾಗಿ ಆಲೋಚನೆ ಮಾಡ್ಲಿಕ್ಕೆ ಇರುವಂತ ವಿಚಾರ ಅಂತಂದ್ರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ನೋಡುವಂಥದ್ದು, ಮೇರಾ ಝಾನ್ಸಿ ನಹಿ ದೂಂಗಿ ಅನ್ನುವಂಥ ಸ್ಲೋಗನ್ ಆಗಿ ಯುದ್ಧ ಸಂದರ್ಭದಲ್ಲಿ ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಂದರ್ಭ ನಮ್ಮ ಅಬ್ಬಕ್ಕನ ಸ್ಲೋಗನ್ ಏನಾಗಿತ್ತು, ಈಗಾಗಲೇ ಶ್ರೀಕಾಂತ್ ಶೆಟ್ಟಿ ಹೇಳಿದ್ದಲ್ಲ, ಕ್ಯಾಲಿಕಟ್ನಿಂದ ಆಚೆ ಗುಜರಾತ್ನವರೆಗೆ ಈ ನೆಲದಿಂದ ಕಾಲ್ ತೆಗೀರಿ ನೀವು, ನನ್ನ ಗಂಡ ನನ್ನ ವಿರೋಧಿ ಲಕ್ಷ್ಮಪ್ಪ ಕಾಂಗ್ರೆಸ್ ಅನ್ನ ಮಂಗಳೂರನ್ನು ಹಿಡಿದಿದ್ದ ತನ್ನ ಗಂಡನ ವಿರುದ್ಧ ಅವರನ್ನ ತಿರುಗಿ ಬೀಳೋ ಹಾಗೆ ಮಾಡ್ಲಿಲ್ಲ. ನಮ್ಮ ನೆಲದಿಂದ, ಈ ಭಾರತದಿಂದ ಆ ಕಾಲಕ್ಕೆ ರಾಷ್ಟ್ರೀಯ ಕಲ್ಪನೆ ಅನ್ನುವಂಥದ್ದು ಇಲ್ಲದೆ ಇದ್ದಿರ್ಬೋದು, ಆದ್ರೆ ಆ ಕಲ್ಪನೆ ಅಬ್ಬಕ್ಕನಿಗೆ, ಆ ಕಲ್ಪನೆ ಅಬ್ಬಕ್ಕನಿಗೆ, ರಾಷ್ಟ್ರೀಯ ಕಲ್ಪನೆ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಬ್ಬಕ್ಕನಿಗೆ ಇದ್ದಿರುವಂತದ್ದು ನಾವು ಹೆಮ್ಮೆ ಪಡಬೇಕಾದಂತ, ನಾವು ಗೌರವಿಸಬೇಕಾದಂತ, ನಾವು ಪ್ರಾತಸ್ಮರಣೀಯಳಾಗಿ ಕಾಣಬೇಕಾದಂತ ನಮ್ಮ ಅಬ್ಬಕ್ಕನ ಒಂದು ಸಾಮರ್ಥ್ಯ ಮತ್ತೆ ಯೋಗ್ಯತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಬಹುಶಃ ಈ ರೀತಿಯ ಒಂದು ಆ ಆ ಒಂದು ಏನು ಅಬ್ಬಕ್ಕನ ನಾವು ಸಾಮಾನ್ಯ ಈಗ ಈಗಾಗಲೇ ಹೇಳಿದ್ರು ಶ್ರೀಕಾಂತ್, ಇವತ್ತಿನ ನಮ್ಮ ರಾಜಕಾರಣಿಗಳಿಗೆ ನಮ್ಮ ಅಬ್ಬಕ್ಕ ರೋಲ್ ಮಾಡೆಲ್.
ನೋಡ್ಲಿಲ್ಲ, ಧರ್ಮ ನೋಡ್ಲಿಲ್ಲ, ಶ್ರೀಮಂತರು ಬಡವರು ಅನ್ನುವಂಥ ವ್ಯತ್ಯಾಸ ಮಾಡ್ಲಿಲ್ಲ. ಇವತ್ತಿಗೂ ನಾವು ಉಳ್ಳಾಳಕ್ಕೆ ಹೋದ್ರೆ ಅಲ್ಲಿ ಒಂದು ನ್ಯಾಯಕಟ್ಟೆ ಅಂತ ಒಂದು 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 ಸ್ಥಳ ಇದೆ. ಆ ನ್ಯಾಯಕಟ್ಟೆ ಏನು ಈಗಾಗ್ಲೇ ನಾವೆಲ್ಲರೂ ಗೌರವಿಸುವಂತಹ ಅದೇ ನಮ್ಮ ಅಬ್ಬಕ್ಕನ ರಕ್ತವನ್ನು ಹಂಚಿಕೊಂಡು ಬಂದಂತ ನಮ್ಮ ಶ್ರೀಮತಿ ಅನಿತಾ ಸುರೇಂದ್ರ ಕುಮಾರ್ ಅವರು ಹೇಳಿದ್ರು ನ್ಯಾಯ ತೀರ್ಮಾನಕ್ಕೆ ಅಂತ. ಅದು ತಾಯಿ ಮಗಳು ಇಬ್ಬರೂ ಕೂಡ. ಈಗ ಇಲ್ಲಿ ಐದು ಜನ ಅಬ್ಬಕ್ಕಂದಿರ ಉಲ್ಲೇಖ ಇದ್ರೂ ಕೂಡ ನಾವು ಗಮನಿಸುವಂತಹದ್ದು ಹದಿನೈದು ನೂರ ಐವತ್ತ ನಾಲ್ಕರಿಂದ ಹದಿನೈದು ನೂರ ಎಂಬತ್ತೆಂಟರವರೆಗೆ ಅಧಿಕಾರದಲ್ಲಿದ್ದ, ಅದೇ ಹದಿನೈದು ನೂರ ತೊಂಬತ್ತೈದರಿಂದ ಹದಿನಾರು ನೂರ ನಲವತ್ತರ ಅವಧಿಯಲ್ಲಿ ಅಧಿಕಾರದಲ್ಲಿದ್ದವರ ಬಗ್ಗೆ ನಾವೀಗ ಮಾತಾಡ್ತೀವಿ. ಈ ಇಬ್ಬರು ಕೂಡ ನ್ಯಾಯ ತೀರ್ಮಾನಕ್ಕೆ ಅಥವಾ ಒಂದು ಮೇಲು ಕೀಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಯಾವುದೇ ವ್ಯತ್ಯಾಸವನ್ನು ನೋಡದೆ ಸಮಾನವಾದಂತಹ ನ್ಯಾಯ ನೀಡ್ತಾ ಇದ್ದಂತಹ ಗುಣ ತಾಯಿ ಮಗಳು ಇಬ್ಬರಲ್ಲಿ ಇತ್ತು. ಮುಖ್ಯವಾಗಿ ನಮ್ಮ ಹಿರಿಯ ಅಬ್ಬಕ್ಕ ಆ ಅವರ ನ್ಯಾಯ ತೀರ್ಮಾನದ ಕುರಿತ ಒಂದು ತಾಮ್ರಶಾಸನವೇ ನಮ್ಮ ಆ ಮಂಜೂಷ ವಸ್ತು ಸಂಗ್ರಹಾಲಯದಲ್ಲಿದೆ. ಹದಿನೈ ಅದು ಬಹುಶಃ ನಾನು ಗಮನಿಸಿದ ಹಾಗೆ ಹದಿನೈದು ನೂರ ಎಪ್ಪತ್ತ್ ಮೂರರ ನೆಲ್ಲಿತೀರ್ಥ ಶಾಸನ. ಆ ಲಿಂಗಾಯತರಿಗೂ ಬ್ರಾಹ್ಮಣರಿಗೂ ಉಂಟಾಗಿರತಕ್ಕಂಥ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಉಂಟಾಗಿರತಕ್ಕಂಥ ಒಂದು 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 ವಿವಾದದ ಆ ಒಂದು ಸಂದರ್ಭ ಏನಿದೆ ಅದನ್ನು ಬಹಳ ಅಮಿಕೇಬಲ್ ಆಗಿ ಸೆಟಲ್ ಮಾಡಿರುವಂತದ್ದನ್ನು ನಾವು ಅದರಲ್ಲಿ ಗಮನಿಸಬಹುದು. ಇದೇ ಗುಣ ನಮ್ಮ ಹಿರಿಯ ಅಬ್ಬಕ್ಕನಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ಕಂಡಿದ್ದೇವೆ. ಮತ್ತೆ ಅಬ್ಬಕ್ಕನನ್ನು ಕೇವಲ ನಾವು ಒಬ್ಳು ಹೋರಾಟಗಾರ್ತಿಯಾಗಿ ಮಾತ್ರ ನೋಡುದು, ಮತ್ ಈಗಾಗಲೇ ಮಾತು ಬಂತು ಅವಳ ಅವರ ಆ ಒಂದು ನೀತಿ ಹೇಗೆ, ಅವರ ಸಾಮಾಜಿಕ ಒಂದು ಕಾಳಜಿ ಹೇಗೆ, ಅಥವಾ ಕೃಷಿಗೆ ನೀಡಿರ್ತಕ್ಕಂಥ ಪ್ರಾಮುಖ್ಯತೆ, ತನ್ನ ಕೈ ಕೆಳಗಿರತಕ್ಕಂಥ ಪ್ರಜೆಗಳು ತನ್ನ ಪ್ರಜೆಗಳನ್ನ ಮಕ್ಕಳಂತೆ ಕಾಣುವಂತಹ ಬುದ್ಧಿ. ಅವ ಪಿಯತ್ರೋ ದೆಲಾವೆಲೆಯನ್ನು ಹೇಳಿರ್ಬೋದು, ಅವನಿಗೆ ಒಬ್ಬ ಪೂರ್ವಾಗ್ರಹ ಪೀಡಿತ ಮಾತುಗಳು, ಅವನ ಅಬ್ಬಕ್ಕ ನೋಡೋದಕ್ಕೆ ಚೆನ್ನಾಗಿರ್ಲಿಲ್ಲ, ಅವ ಬಿಳಿ ಬಿಳಿ ತೊಗಲಿನವ, ಅವನಿಗೆ ನಾವು ಭಾರತೀಯರು ಒಂದಷ್ಟು ಕಪ್ಪಾಗಿ ಕಂಡಿದ್ರೆ ಅದರಲ್ಲಿ ಆಶ್ಚರ್ಯ ಏನಿಲ್ಲ, ಅಬ್ಬಕ್ಕ ಖಂಡಿತ ಹಾಗಿರುವುದಕ್ಕೆ ಸಾಧ್ಯ ಇಲ್ಲ. ಹಾಗೆ ಅಂತೇಳಿ ನಾನು ಅದು ಅವನ ಅಂದ್ರೆ ಅವನಿಗೆ ಅವನು ಪೀತ್ರೋಗೆ ಭಾರತೀಯರ ಬಗ್ಗೆ ಒಂದು ರೀತಿಯ ಒಂದು ಅಸಮಾಧಾನ, ಅವರನ್ನು ಅದು ಪೀತ್ರೋ ಮಾತ್ರ ಅಲ್ಲ, ಅದು ಯುರೋಪಿನಿಂದ ಬಂದವರು ಎಲ್ಲರೂ ಕೂಡ ನಮ್ಮನ್ನು ಒಂದಷ್ಟು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಿರುವಂತದ್ದು, ಹೀನಾಯವಾಗಿ ಕಂಡಿರುವಂತದ್ದು. ಆದ್ರೆ ಅವನ ಮಾತೇನು ನೋಡೋದಕ್ಕೆ ಹಾಗಿದ್ದಿರಬಹುದು, ಆದ್ರೆ ಆ ಮಾತು, ಮಾತಿನ ವರ್ಚಸ್ಸು, ಗಾಂಭೀರ್ಯ, ನಡುಬೀದಿಯಲ್ಲಿ ನಿಂತು ನನ್ನನ್ನು ಮಾತಾಡಿಸಿದ ರೀತಿ, ಅದು ಅದು ನಮಗೆ ಬೇಕಾಗಿರುವಂತಹದ್ದು. ಬಹುಶಃ ಈ ಒಂದು ಗುಣ ನಾವು ಮುಖ್ಯವಾಗಿ ಗಮನಿಸಬೇಕಾದ್ದು. ಆ ಎಲ್ಲಿದ್ದಾಳೆ ಅಬ್ಬಕ್ಕ? ಉಳ್ಳಾಳದಲ್ಲಿಲ್ಲ, ಮನೆಯಲ್ಲಿ ಬಂದಾಯ್ತು, ಮನೆಯಲ್ಲಿ ಕೂಡ ಬೀಡಿನಲ್ಲಿ ಅಬ್ಬಕ್ಕ ಇಲ್ಲ, ಎಲ್ಲಿ ಹೋಗಿದ್ದಾರೆ ಅಂತಂದ್ರೆ ಅಬ್ಬಕ್ಕ ಬೆಳಿಗ್ಗೆ ಕೆಲಸದವರ ಜೊತೆ ಹೋದ್ರೆ ಬರುವುದು ಸಂಜೆ ಅಂತ ಗೊತ್ತಾಯ್ತು. ಎಲ್ಲಿಗೆ ಹೋಗುದು ಎಲ್ಲಿಗೆ ಹೋಗುದು? ಆ ಯಾವುದೋ ಒಂದು ನೀರಿನ ವ್ಯವಸ್ಥೆಗಾಗಿ ಕಟ್ಟುವ ಕಟ್ಟದ ಕಾಮಗಾರಿಯ ಉಸ್ತುವಾರಿಯನ್ನು ನೋಡುವುದಕ್ಕೆ ಕೆಲಸದವರ ಜೊತೆ ಹೋಗುದು, ಬೆಳಿಗ್ಗೆ ಹೋದ್ರೆ ಸಂಜೆ ಬರುದು. ಈ ರೀತಿಯ ತೊಡಗಿಸಿಕೊಳ್ಳುವಿಕೆ ಬಹುಶಃ ಯಾರಾದ್ರೂ ನಾನು ತಿಳ್ಕೊಂಡ ಹಾಗೆ ಪಾಪ ತಾಯಿ ಮಗಳು ಇಬ್ಬರು ಕೂಡ ತಮ್ಮ ಜೀವಿತಾವಧಿಯಲ್ಲಿ ಒಂದೇ ಒಂದು ದಿನದ ಸುಖ ನಿದ್ರೆಯನ್ನು ಮಾಡಿದ್ರು. ಇದು ನಮಗೆ ಪಾಠ. ಇವತ್ತು ನಾವು ಏನೇನೋ ರಾಷ್ಟ್ರದ ಬಗ್ಗೆ, ನಮ್ಮ ಸಂಪತ್ತಿನ ಬಗ್ಗೆ, ಈ ದೇಶದ ಭದ್ರತೆಯ ಬಗ್ಗೆ ಏನೆಲ್ಲ ಮಾತಾಡ್ತೇವೆ. ಯಾವಾಗ ನಮ್ಮಲ್ಲಿ ಈ ಮಾತುಗಳಿಗೆ ಪೂರಕವಾದ ತೊಡಗಿಸಿಕೊಳ್ಳುವಿಕೆ ಇರುವುದಿಲ್ಲವೋ ಅದೆಲ್ಲ ಬೊಗಳೆ ಆಗಿದೆ. ಅಬ್ಬಕ್ಕನ ವ್ಯಕ್ತಿತ್ವದಲ್ಲಿ ಬೊಗಳೆ ಅನ್ನೋದು ಅಲ್ಲ, ನಾನು ನನ್ನ ಮಾತನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವುದು, ಆದ್ರೆ ನಮ್ಮ ನಮ್ಮ ಕೃತಿಗಿಂತ ಮಾತು ಜಾಸ್ತಿ ಆಗ್ತದೆ ಅಂತ ಹೇಳುವುದನ್ನು ಹೇಳಿಕೊಳ್ಳು. ಅಬ್ಬಕ್ಕ ಮಾತಾಡ್ತಾ ಇರ್ಲಿಲ್ಲ, ಕೃತಿಯಲ್ಲಿ ಮಾಡಿ ತೋರಿಸ್ತಾ ಇದ್ರು. ಇದು ನಾವು ಹೆಮ್ಮೆ ಪಡಬೇಕಾದಂತ ವಿಚಾರ. ರಾಣಿ ಅಂದ ತಕ್ಷಣಕ್ಕೆ ನಮ್ಮಲ್ಲಿ ಏನು ಇವತ್ತು ಯಾವುದೋ ಒಂದು ದರ್ಬಾರ್ ಅದ್ಭುತವಾದ ಇವತ್ತು ಸಿನಿಮಾ ಅಥವಾ ಆ ಸೀರಿಯಲ್ ಅಲ್ಲಿ ಬರ್ತದಲ್ಲ ಅದ್ಭುತವಾದ ಒಂದು ಏನು ಕೋರ್ಟಿನ ಚಿತ್ರ, I mean court ಅಂದ್ರೆ ದರ್ಬಾರ್. ಅದ್ರಲ್ಲಿ ಅಬ್ಬಕ್ಕನ ಒಂದು ಮನೆಯ ಚಿತ್ರಣವನ್ನ ನಮ್ಮ ಪೀತ್ರೋದೆಲವಲ್ಲಿ ಎಷ್ಟು ನೀಟಾಗಿ ಅವನು ವಿವರಿಸ್ತಾನೆ. ದಪ್ಪ ದಪ್ಪದ ಮಣ್ಣಿನ ಗೋಡೆ, ಸೆಗಣಿ ಸಾರಿದ ನೆಲ, ಮುಲಿ ಹುಲ್ಲಿನ ಛಾವಣಿ. ಸೊ ಅಂದ್ರೆ ಈ ಬಹುಶಃ ಮನಸ್ಸು ಮಾಡಿದ್ರೆ ಒಂದು ಅದ್ಭುತವಾದ ಒಂದು ಏನು ಭವ್ಯವಾದ ರೀತಿಯಲ್ಲಿ ಅದು ಆ ಅಬ್ಬಕ್ಕ ಬದುಕುವುದಕ್ಕೆ ಸಾಧ್ಯತೆ ಹೋಗ್ಲಿ. ಬಹಳ ಸರಳವಾದ ವ್ಯಕ್ತಿ. ಇವತ್ತಿಗೆ ನಮಗೆ ಆ ಸರಳತೆ, ಅಬ್ಬಕ್ಕನ ಸರಳತೆ ಬಹುಶಃ ಮುಖ್ಯವಾಗಿ ನಮ್ಮ ಯುವ ಪೀಳಿಗೆ ನಮಗೆ ಒಂದು ಒಂದು ರೋಲ್ ಮಾಡೆಲ್ ಮಾದರಿಯಾಗಬೇಕು. ಸೊ ಹಾಗಾಗಿ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ ಖಂಡಿತ ಆದೀತು, ಯಾಕೆಂತಂದ್ರೆ ಸಮಯದ ಮಿತಿ ಇದೆ. ಆದ್ರೆ ಈ ರೀತಿಯ ಒಂದು ಅಬ್ಬಕ್ಕನ ವ್ಯಕ್ತಿತ್ವ ನಮ್ಮ ಕಣ್ಣೆದುರಿಗಿದ್ರೆ ಬಹುಶಃ ಒಂದಿಷ್ಟಾದ್ರೂ ನಮ್ಮನ್ನು ನಾವು ತಿದ್ದಿಕೊಂಡು ನಮ್ಮ ದೇಶದ ಬಗ್ಗೆ, ನನ್ನ ನೆಲದ ಬಗ್ಗೆ, ನಮ್ಮ ಈ ಒಂದು ಭಾರತದ ಭದ್ರತೆಯ ಬಗ್ಗೆ ಖಂಡಿತ ಒಂದು ಸರಿಯಾದ ಒಂದು ರೀತಿಯಲ್ಲಿ ನಾವು ಹೋಗುವುದಕ್ಕೆ ಸಾಧ್ಯವಾಗಬಹುದು ಅನ್ನುವಂಥದ್ದು ನನ್ನ ಆಲೋಚನೆ. ಈ ದೂರದೃಷ್ಟಿಯನ್ನು ಇಟ್ಟುಕೊಂಡೇ ನಮ್ಮ ಬಹುಶಃ ಸನ್ಮಾನ್ಯ ನಿರಂಜನ್ ಕುದ್ಯಾಡಿಯವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈಗ ಆ ನೂರ ಐವತ್ತ ನಾಲ್ಕು ನೂರ ಅರವತ್ತ ಮಕ್ಕಳ ಮನಸ್ಸಿನಲ್ಲಿ ಆಯ್ತು. ಆ ಮಕ್ಕಳನ್ನ ಆ ರೀತಿ ಸಿದ್ಧಗೊಳಿಸಿದ ಅವರ ಪೇರೆಂಟ್ಸ್ಗೆ ಈ ವಿಚಾರ ಮುಟ್ಟಿತು. ಆ ಈ ಒಂದು ರೀತಿಯಲ್ಲಿ ಈ ರೂಪದಲ್ಲಿ ಕಾರ್ಯಕ್ರಮವನ್ನು ನೋಡಿದವರ ಮನಸ್ಸಿಗೆ ಅಬ್ಬಕ್ಕ ಮುಟ್ಟಿದ್ದಾಯ್ತು. ಹಾಗಾಗಿ ಈ ರೀತಿಯ ಕಾರ್ಯಗಳು ನಿರಂತರವಾಗಿ ಮುಂದುವರೆದದ್ದೇ ಆದ್ರೆ ಖಂಡಿತವಾಗಿಯೂ ನಮ್ಮ ಅಬ್ಬಕ್ಕ ಇಡೀ ಭರತಖಂಡದಲ್ಲಿ ಪ್ರಖ್ಯಾತಿಯ ಒಂದು ಏನು ಪ್ರಖ್ಯಾತಿಯನ್ನು ಪಡೆಯುವುದಕ್ಕೆ ಸಾಧ್ಯ ಆಗ್ತದೆ. ಈ ಮಧ್ಯೆ ನಾನು ಒಂದು ಮಾತು ಹೇಳಬೇಕು. ಮುಖ್ಯವಾಗಿ ಈಗ ನಮ್ಮ ಗ್ಯಾಲರಿಯ ಪೇಂಟಿಂಗ್ ಏನಿದೆ, ಅಬ್ಬಕ್ಕನಿಗೆ ಸ್ಪಷ್ಟವಾದ ರೂಪ ಇರಲಿಲ್ಲ. ಆ ಅಬ್ಬಕ್ಕನಿಗೆ ಸ್ಪಷ್ಟವಾದ ರೂಪ ಕೊಡುವ ಕೊಡುವಂತಹ ಕಾರ್ಯದಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಅನ್ನುವಂಥದ್ದನ್ನು ಹೆಮ್ಮೆಯಿಂದ ನಾನು ಹೇಳಿಕೊಳ್ತೇನೆ. ಮುಖ್ಯವಾಗಿ ನಮ್ಮ ಎಕ್ಸಲೆಂಟ್ ಕಾಲೇಜಿನ ರೂವಾರಿ ಆ ಯುವರಾಜ್ ಜೈನ್ ರವರ ಒಂದು ಪರಿಶ್ರಮದಿಂದ ಈಗಾಗಲೇ ಅದು ನಮ್ಮ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಪೋಸ್ಟಲ್ ಕವರ್ ಆಗಿ ಮಾಡಿ, ಆದ್ರೆ ಆ ಯುವರಾಜರ ಒಂದು ಬಹುಶಃ ಒಂದು ತೊಡಗಿಸಿಕೊಳ್ಳುವಿಕೆಯಿಂದ, ಒಂದು ಅಬ್ಬಕ್ಕನ ಬಗೆಗಿನ ವಿಶೇಷವಾದ ಗೌರವದಿಂದ ಅದು ನಮ್ಮ ಈ ಕೇಂದ್ರದ ಪೇಂಟಿಂಗ್ ಅಂಚೆ ಚೀಟಿಯಾಗಿರುವಂತಹದ್ದು. ಅದೇ ಹೊತ್ತಿಗೆ ನಾನು ಇನ್ನೊಂದು ಮಾತು ಇಲ್ಲಿ ಸೇರಿಸ್ಕೋಬೇಕು. ಯಾಕೆಂತಂದ್ರೆ ಆ ಇವತ್ತು ಅಬ್ಬಕ್ಕ ಅಂದ್ರೆ ಕೇವಲ ನಮ್ಮ ಕರ್ನಾಟಕಕ್ಕೆ ಕರಾವಳಿಗೆ ಮಾತ್ರ ಸೀಮಿತವಾಗಿ ಉಳಿಲಿಲ್ಲ, ಇದು ದೇಶದ ಮೂಲೆ ಮೂಲೆಗೂ ಅಬ್ಬಕ್ಕನ ವಿಚಾರ ಮುಟ್ಟಿದೆ. ನಮ್ಮ ಕೇಂದ್ರದ ಒಂದು ಸಂಶೋಧನಾ ಲೇಖನ ಇತ್ತೀಚೆಗೆ ನಮ್ಮ ಆ ಸಮಾಚಾರ ಮತ್ತು ಪ್ರಸಾರ, ಭಾರತದ ಸರ್ಕಾರದ ಸಮಾಚಾರ ಮತ್ತು ಪ್ರಸಾರ ಇಲಾಖೆಯ ಒಂದು ಇಲಾಖೆ ಹೊರಡಿಸುವಂತಹ ಒಂದು ಯೋಜನಾ ಅನ್ನುವಂಥ ಪತ್ರಿಕೆಯಲ್ಲಿ ಹದಿನಾಲ್ಕು ಭಾಷೆಗಳಲ್ಲಿ ಅದು ಪಬ್ಲಿಷ್ ಆಗಿದೆ. ಹದಿನಾಲ್ಕು ಭಾಷೆಗಳಲ್ಲಿ ಅಬ್ಬಕ್ಕನಿಗೆ ಸಂಬಂಧಪಟ್ಟ ವಿಚಾರ ಅಥವಾ ಇತಿಹಾಸ, ಹಾಗೆಯೇ ಅವರ ಭಾವಚಿತ್ರ ಈ ನೆಲದ ಅಥವಾ ನಮ್ಮ ದೇಶದ ಮೂಲೆ ಮೂಲೆಗೂ ಹೋಗಿದೆ, ಮುಟ್ಟಿದೆ ಅನ್ನುವಂಥದ್ದನ್ನು ನಾವು ಹೆಮ್ಮೆಯಿಂದ ನೆನಪು ಮಾಡಿಕೋಬೇಕು. ಸೊ ಅದು ಬಹುಶಃ ಒಂದು ಈ ಕೇಂದ್ರ ಮಾಡುವಂತಹ ಕೆಲಸಗಳಲ್ಲಿ ಒಂದು ಅರ್ಥಪೂರ್ಣವಾಗಿ ಕಾರ್ಯರೂಪಕ್ಕೆ ಒಂದು ಕಾರ್ಯರೂಪಕ್ಕೆ ಬಂದಂತಹ ವಿಚಾರ ಅನ್ನುವಂಥದ್ದನ್ನು ನೆನಪು ಮಾಡ್ತಾ, ಬಹುಶಃ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕೆ ಮತ್ತೆ ಅದರ ಜೊತೆಯಲ್ಲಿ ನನ್ನನ್ನು ಸೇರಿಸಿಕೊಂಡು ಒಂದು ಅವಕಾಶವನ್ನು ನೀಡಿದ್ದಕ್ಕಾಗಿ ಆ ನಿರಂಜನ್ ಕುದ್ಯಾಡಿ ಅವರಿಗೆ, ನನ್ನ ಮಿತ್ರ ಧರಣೇಂದ್ರ ಅವರಿಗೆ ಪ್ರೀತಿಪೂರ್ವಕವಾದಂತಹ ನಮಸ್ಕಾರಗಳು. ನನ್ನ ಮಾತು.